ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನ್ನ ಇವತ್ತಿನ ಡೈಲಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ವೀಕೆಂಡು ಅಂದರೆ ಶನಿವಾರ ಆಗಿರೋದ್ರಿಂದ ಆರಾಮಾಗಿ ಸ್ವಲ್ಪ ಲೇಟಾಗಿ ಎದ್ದೋಳೋಣ ಅಂತಂದ್ಬಿಟ್ಟು ಲೇಟಾಗಿ ಎದ್ದೆ ನಾನು ಇವತ್ತು. ಆಲ್ರೆಡಿ ಚೆನ್ನಾಗಿ ಬೆಳಕು ಕೂಡ ಆಗೋಗಿದೆ. ಈಗ ಟೈಮ್ ಬಂದ್ಬಿಟ್ಟು ಸುಮಾರು ಒಂದು ಆರೂವರೆ. ಆ್ಯಕ್ಚುಲಿ ಬಂದ್ಬಿಟ್ಟು ಇದು ಕೂಡ ನಮಗೆ ಬೇಗನೆ. ಯೂಶ್ವಲಿ ಸ್ಯಾಟರ್ಡೆ ಸಂಡೇ ಎಲ್ಲ ಬಂದರೆ ಸಾಧಾರಣವಾಗಿ ಎದ್ದೊಳೋದೇ ಎಂಟೂವರೆ ಒಂಬತ್ತು ಗಂಟೆಗೆ. ಯಾಕಂದರೆ ಡೈಲಿ ನಾಲ್ಕೂವರೆ ಐದು ಐದೂವರೆಗೆಲ್ಲ ಎದ್ದು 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 ಫೆಡಪ್ ಆಗ್ಬಿಟ್ಟಿರುತ್ತಲ್ವ. ಅದಕ್ಕೆ ಶನಿವಾರ ಭಾನುವಾರ ಬಂದರೆ ಚೆನ್ನಾಗಿ ರೆಸ್ಟ್ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಅಂದ್ಬಿಟ್ಟು ಶನಿವಾರ ಫುಲ್ಲು ಮನೇಲೆಲ್ಲ ಕೆಲಸ ಮುಗಿಸ್ಕೊಬಿಡ್ತೀವಿ. ಅಂದರೆ ಏನು ಪೆಂಡಿಂಗ್ ಇದೆಯೋ ಅದು ಭಾನುವಾರ ನಿಧಾನಕ್ಕೆ ಎದ್ದೊಳ್ತೀವಿ. ಈ ಆ್ಯಕ್ಚುಲಿ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀವಿ. ಇನ್ನೂ ನನ್ನ ಮಗಳು ಮಲ್ಕೊಂಡೇ ಇದ್ದಾಳೆ. ಮೇಡಮ್ ಅವ್ರಿಗೆ ಇನ್ನೂ ಬೆಳಕಾಗಿಲ್ಲ ಅಂತ ಅನಿಸುತ್ತೆ. ಇವ್ರಿಗೆ ಇನ್ನೊಂದೇನಂತಾರೆ ಒಂದು ಮ್ಯಾಜಿಕ್ ಇದೆ. ಇವ್ರಿಗೆ ಬಂದ್ಬಿಟ್ಟು ಎಷ್ಟೇ ಚಳಿ ಇದ್ರೂ ಪರವಾಗಿಲ್ಲ, ನಮ್ಮನೇಲಿ ಒಂದು ಫ್ಯಾನ್ ಇದೆ, ಆ ಫ್ಯಾನ್ ಓಡ್ತಾ ಇರಬೇಕು. ಆ ಫ್ಯಾನ್ ಓಡ್ತಾ ಇದ್ದರೆ ಇವರಿಗೆ ಲಾಲಿ ಆಡ್ದಂಗೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಅಪ್ಪಿ ತಪ್ಪಿ ಏನಾದರೂ ಫ್ಯಾನ್ ಆಫ್ ಮಾಡಿದ್ನ ಸೆಕೆಂಡಲ್ಲೇ ಅವಳು ಆ್ಯಕ್ಟಿವೇಟ್ ಆಗಿಬಿಡ್ತಾಳೆ ಅವಳಂತೂ. ನೋಡಿ ಇವಾಗ ಫ್ಯಾನ್ ಆಫ್ ಮಾಡ್ತೀನಿ. ಆಫ್ ಮಾಡಿದ ತಕ್ಷಣ ಟಕ್ ಅಂತ ಎದ್ಬಿಡ್ತಾಳೆ ಹಂಗೇನೇ. ಈಗ ಫ್ಯಾನ್ ಹಾಕು ಫ್ಯಾನ್ ಹಾಕು ಅಂತೆಲ್ಲ ನಾನಂತೂ ಹಾಕಿಲ್ಲ. ಈ ಕಡೆಯಿಂದ ನನ್ನ ತಂಗಿ ಕಿಟಕಿಯಿಂದ ಕೈ ಹಾಕ್ಬಿಟ್ಟು, ಅಂದರೆ ಆ್ಯಕ್ಚುಲಿ ಬಂದ್ಬಿಟ್ಟು ನಮ್ಮ ಬಾಲ್ಕನಿ ಬಂದ್ಬಿಟ್ಟು ನನ್ನ ತಂಗಿ ಮನೆಗೂ ನಮ್ಮ ಮನೆಗೆ ಆಕ್ಸೆಸ್ ಇದೆ. ಸೊ ಅಲ್ಲಿ ಅವಳಿಂದ ಬಾಲ್ಕನಿಯಿಂದ ಬಂದ್ಬಿಟ್ಟು ನಮ್ಮ ಕಿಟಕಿನಲ್ಲಿ ಕೈ ಹಾಕ್ಬಿಟ್ಟು, ಇದೇ ನಾನು ಹೇಳಿದ್ದು ನಿಮಗೆ, ನಾನು ಕೈ ಕಿಟಕಿನಲ್ಲಿ ಕೈ ಹಾಕೋದು ಭಯ ಪಡಿಸೋದೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ನನ್ನ ಮಗಳ ಜೊತೆ ಮಾತಾಡ್ತಾ ಇದ್ಲು. ಇವತ್ತು ನಮ್ಮ ರೆಗ್ಯುಲರ್ ಕೆಲಸ ಫಸ್ಟು ಗಂಜಿ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗಂಜಿ ಮಾಡಿದೆ. ಹಾಗೇನೇ ಇವತ್ತು ಶನಿವಾರ ಭಾನುವಾರ ಆಗಿರೋದ್ರಿಂದ ಸಾಧಾರಣವಾಗಿ ನಾನು ವೀಕ್ ಡೇಸಲ್ಲೆಲ್ಲ ನಾನು ಕಾಫಿ ಟೀ ಕುಡಿಯೋದಕ್ಕೆ ಅಷ್ಟು ಟೈಮ್ ಇರೋದಿಲ್ಲ, ಕುಡಿಬೇಕಂತ ಅನಿಸುತ್ತೆ, ಟೈಮ್ ಇರೋದಿಲ್ಲ ಅಂತಂದ್ಬಿಟ್ಟು ನಾನು ಕಾಫಿ ಟೀ ಕುಡಿಯೋಕ್ಕೆ ಹೋಗೋದಿಲ್ಲ. ಇವತ್ತು ಗಂಜಿ ಮಾಡ್ತಾ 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 ಟೀ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ಸರಿ, ಹಾಲು ಬೇರೆ ಖಾಲಿ ಆಗೋಗಿತ್ತು. ನನ್ನ ಮಗಳಿಗೆ ಹೋಗಿ ಹಾಲು ತೊಗೊಬಾ ಅಂತಂದರೆ ಇಲ್ಲೇ ಪಕ್ಕದಲ್ಲೇ ಬೇಕ್ರಿನಲ್ಲಿ ಹಾಲು ಸಿಗುತ್ತೆ. ಸೊ ಹಾಲು ತೊಗೊಂಡು ಬಂದು ಅವಳೇ ಹೋಗ್ಬಿಟ್ಟು ಮೆಹಂದಿ ತೋರಿಸ್ತಾ ಇದ್ಲು ನನಗೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡುಮಾ ಅಂತ ಅಂದ್ಬಿಟ್ಟು. ನಿನ್ನೆ ಅವಳೇ ಹಾಕೊಂಡಿದ್ಲಲ್ವ ಮೆಹಂದಿ, ಸೊ ತೋರಿಸ್ತಾ ಇದ್ಲು.
ಹೋಗಿ ಹತ್ತು ದಿನ ಅಲ್ಲಿ ಇದ್ಬಿಟ್ಟು ಗೊಬ್ಬರ ಹಾಕಿ ಎಲ್ಲ ಹಾಕಿ ಬೆಳೆಸ್ಬಿಟ್ಟು ಪುಡಿ ಮಾಡಿ ಫ್ಯಾಕ್ಟ್ರಿಯಿಂದ.
ಕೊಡ
ನೀನೇನು?
ಅಪ್ಪ, ತುಂಬ ದಿನ ಆದಮೇಲೆ ಟೀ ಬಂತು. ಗಂಜಿ ಮಾಡಿಟ್ಬಿಟ್ಟು ಹೀಗೆ ಸ್ವಲ್ಪ ಟೀ ಮಾಡಿ ಕುಡಿದ್ಬಿಟ್ಟು, ಅಂದರೆ ನನ್ನ ಮಗಳಿಗೆ ಹೇಳ್ಕೊಡ್ತಾ ಇದ್ದೀನಿ ಹೇಗೆ ಮಾಡೋದು ಅಂತಂದ್ಬಿಟ್ಟು. ಟೀ ಮಾಡಿಕೊಟ್ಲು, ಕುಡಿದ್ಬಿಟ್ಟು ಹೀಗೆ ಸ್ವಲ್ಪ ಅವ್ಳ ಜೊತೆ ನನ್ನ ತಂಗಿ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇನ್ನು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕಲ್ವ, ಯಾಕಂದರೆ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ ನೆನ್ನೆ ವೀಡಿಯೋನಲ್ಲಿ, ಮನೆಯಲ್ಲೇ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಬೇಕು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಸಿಂಪಲ್ಲಾಗಿ ಒಂದು ಚಿತ್ರಾನ್ನ ಮಾಡಬೇಡ ಅಂತಂದ್ಬಿಟ್ಟು, ಅರೆ ನೆನ್ನೆನೇ ಮಾಡಬೇಕಾಗಿತ್ತು, ನಿನ್ನೆ ನಾನು ಚಿತ್ರಾನ್ನ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಚಿತ್ರಾನ್ನ ಮಾಡೋಣ ಅಂತಂದ್ಬಿಟ್ಟು. ಮತ್ತು ಸಾರು ಬೇರೆ ಇತ್ತು. ನಮ್ಮ ಅಕ್ಕ ಫೋನ್ ಮಾಡಿ ಹೇಳಿದ್ರು ಸಾಂಬಾರಿದೆ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತಂದ್ಬಿಟ್ಟು. ಸರಿ ಆಯಿತು ಅಂತಂದ್ಬಿಟ್ಟು ಬ್ರೇಕ್ಫಾಸ್ಟಿಗೆ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ ಇವತ್ತು.
ಸಾಧಾರಣವಾಗಿ ಮನೆಯಲ್ಲಿ ಬಂದ್ಬಿಟ್ಟು ಕುಕ್ಕಿಂಗ್ ಡಿಪಾರ್ಟ್ಮೆಂಟು ನಂದು, ಕುಕ್ಕಿಂಗು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ನಂದು. ನನ್ನ ಮಗಳು ಏನಿದ್ರು ಈ ಕಸ ಗುಡಿಸೋದು, ಮನೆ ಒರೆಸೋದೆಲ್ಲ ಮಾಡ್ತಾಳೆ. ಅವಳಿಗೆ ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಾಳೆ. ಆದ್ರೂ ಅವಳಿಗೆಲ್ಲ ಕೆಲಸ ಹೇಳ್ಕೊಡ್ತಾ ಇದ್ದೀನಿ ಮಾಡಲಿ ಅಂತಂದ್ಬಿಟ್ಟು. ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ, ಯಾಕಂದರೆ ನಾನು ಆಲ್ಮೋಸ್ಟ್ ಮನೆಯಿಂದ ಹೊರಗಡೆ ಜಾಸ್ತಿ ಇರೋದ್ರಿಂದ ಮನೆ ಬರೋಷ್ಟ್ರಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡಿಟ್ಟಿರ್ತಾಳೆ. ಅಂದರೆ ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ ಗೀಜೆ ಎಲ್ಲ ಮಾಡೋದು, ಇಂಥ ಕೆಲಸ ಅವಳು ಮಾಡಿಟ್ಟಿರ್ತಾಳೆ. ಅವಳಿಗೆ ಇನ್ನೊಂದು ಏನಂತಂದರೆ, ಏನಾದ್ರು ಕೆಲಸ ಮಾಡಬೇಕಾದ್ರೆ ಮನೆಯಲ್ಲಿ twenty four bar seven music on ಆಗಿರಬೇಕು. ಮ್ಯೂಸಿಕ್ ಆನ್ ಆಗಿರೋ ಅವಳ ಬಾಡಿ ಕೂಡ ಆ್ಯಕ್ಟಿವೇಟ್ ಆಗಿರ್ತೈತೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ಇಲ್ಲ ಅಂತಂದರೆ ಅಮ್ಮ ಹಾಡಾಕು, ಅಮ್ಮ ಹಾಡಾಕು ಅಂತ ಇರ್ತಾಳೆ. ಒಂದೊಂದು ಸತಿ ನಂಗಂತೂ ತಲೆನೋವು ಬಂದ್ಬಿಟ್ಟು ಅವಳಿಗೆ ನಾನು ಬ್ಲೂಟೂತ್ ಕೊಟ್ಬಿಡ್ತೀನಿ, ಹಾಕ್ಕೊಂಡು ಏನಾದ್ರು ಮಾಡ್ಕೊ ಅಂತ. ಈ ಕಡೆ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಆ ಬ್ರೇಕ್ಫಾಸ್ಟ್ನ ಅಕ್ಕನಿಗೂ ಪ್ಯಾಕ್ ಮಾಡಿ ಕಳಿಸೋದಾಯಿತು. ಇನ್ನು ಮುಂದಿನ ಮನೆ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ ನಾವು, ಬೇಗ ಬೇಗ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು. ನಿನ್ನೆನೇ ಮನೆಯಲ್ಲಿ ಎಲ್ಲ ಬಟ್ಟೆಗಳೆಲ್ಲ ವಾಶ್ ಮಾಡಿಬಿಟ್ಟು ಮೇಲೆ ಸ್ವಲ್ಪ ಹಾಕಿದ್ವಿ. ಹಾಗೆ ನೋಡಿದ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಯಾಕಂತ ಗೊತ್ತಿಲ್ಲ, ಈ ವರುಣ ದೇವರಿಗೂ ಅಷ್ಟೇ ನಮ್ಮ ಮೇಲೆ ಸ್ವಲ್ಪ ಲೈಟಾಗಿ ಕೋಪ ಆಗಿದೆ ಅನಿಸುತ್ತೆ.
ಏನದು ಹೂವಿನ ಅದೇನು ಹೂವಿನ ಬಾಣದ ಥರ.
ಯಾವಾಗಲೂ ಅಷ್ಟೇ ವೀಕೆಂಡಲ್ಲೇ ಮಳೆ ಜಾಸ್ತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ. ಮತ್ತು ಇನ್ನೇನೆಂದರೆ ದೇವ್ರ ಸಾಮಾನುಗಳೆಲ್ಲ ಎತ್ತಿಟ್ಕೊಂಡು ನೀಟಾಗಿ ಎಲ್ಲ ತೊಳ್ಕೊಬೇಕಲ್ವ ಇವತ್ತು. ಆಲ್ಮೋಸ್ಟು ಸುಮಾರು ದಿವಸದಿಂದ ದೇವ್ರ ಸಾಮಾನುಗಳೆಲ್ಲ ತೊಳೆದಿರ್ಲಿಲ್ಲ. ಇವತ್ತೆಲ್ಲ ತೊಳೆದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನೀಟಾಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇವತ್ತು ನಾನು ನನ್ನ ಮಗಳ ಸ್ಕೂಲ್ಗೆ ಬೇರೆ ಹೋಗಬೇಕಾಗಿದೆ, ಯಾಕಂದರೆ ಪಿ ಟಿ ಎಮ್ ಇದೆ. ಆಲ್ರೆಡಿ ನಾನು ಸುಮಾರು ಪಿ ಟಿ ಎಮ್ಗಳನ್ನ ಮಿಸ್ ಮಾಡಿದ್ದೆ. ಅಂದರೆ ಒಂದು ಎರಡು ಪಿ ಟಿ ಎಮ್ ನಾನು ಮಿಸ್ ಮಾಡಿದ್ದೆ, ನನಗೆ ರಜೆ ಸಿಕ್ಕಿರಲಿಲ್ಲ. ಆಗಿಂದ ನನಗೆ ಮತ್ತು ಇನ್ನೊಂದೇನಾದ್ರು ಪಿ ಟಿ ಎಮ್ದು ನನಗೆ ಇನ್ಫಾರ್ಮೇಷನ್ ಬೇರೆ ಬಂದಿರಲಿಲ್ಲ ನನಗೆ. ಸ್ವಲ್ಪ ಈ ಸ್ಕೂಲಲ್ಲಿ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇದೆ, ಅಂದರೆ ಏನಾದ್ರು ಇದ್ದರೆ ಅವ್ರು ನಮಗೆ ಇನ್ಫಾರ್ಮ್ ಮಾಡೋಕ್ಕೆ ಹೋಗೋದಿಲ್ಲ. ಇನ್ನು ನಾನು ಹೇಳಿದೆ ನನ್ನ ಮಗಳಿಗೆ, ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಟ್ಬಿಡ್ತೀನಿ, ನಾನು ಬರೋಷ್ಟರಲ್ಲಿ ಎಲ್ಲದಕ್ಕೂ ಅರ್ಶಿನ ಕುಂಕುಮ ಇಟ್ಟಿರು ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ನಾನು ಇವಾಗ ಸ್ಕೂಲ್ ಕಡೆ ಬಂದೆ. ನಾನು ನನ್ನ ತಂಗಿ ಮಗನ ಕರ್ಕೊಂಡು ಸ್ಕೂಲ್ ಕಡೆ ಬಂದೆ ನಾನು. ಟೀಚರ್ಸ್ ಎಲ್ಲ ಒಂದೇ ಕಂಪ್ಲೇಂಟು, ಸ್ವಲ್ಪ ಜಾಸ್ತಿ ಮಾತಾಡ್ತಾಳೆ ನಿನ್ನ ಮಗಳು ಅಂತ ಅಂದ್ಬಿಟ್ಟು. ಅಫ್ಕೋರ್ಸ್ ಅವಳು ಸ್ವಲ್ಪ ಜಾಸ್ತಿನೇ ಮಾತಾಡ್ತಾಳೆ ಹೇಳಬೇಕಂತಂದರೆ, ಅವಳಿಗಂತೂ ಸೈಲೆಂಟಾಗಿ ಇರಬೇಕಂತ ಅನ್ಸೋದೇ ಇಲ್ಲ, ಏನಾದರೂ ಒಂದು ಮಾತಾಡ್ತಾ ಇರಬೇಕು. ನನಗೂ ಅಷ್ಟೇ ಮನೆಗೆ ಬಂದಿದ ತಕ್ಷಣ ಅಮ್ಮ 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 ಅಂದರೆ ಏನಾರು ಒಂದು ಹೇಳ್ತಾನೆ ಇರ್ತಾಳೆ ಅವಳಂತೂ. ನನಗೆ ಕ್ವೈಟ್ ಆಪೋಸಿಟು, ನಾನು ಸಾಧಾರಣವಾಗಿ ಯಾವಾಗಲೂ ಸೈಲೆಂಟಾಗಿರ್ತೀನಿ ನಾನು. ಮತ್ತು ಇನ್ನೊಂದು ಏನಕ್ಕೆ ಇವಾಗ ಯಾಕೆ ಇಷ್ಟೊಂದು ಮಾತಾಡ್ತಿದ್ದೀನಿ ಅಂತಂದರೆ, ಬರೀ ಯೂಟ್ಯೂಬ್ಗೋಸ್ಕರ ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ. ಯೂಶ್ವಲಿ ನಾನು ಜನ ಹತ್ರ ಎಲ್ಲ ತುಂಬ ಮಾತಾಡೋಕೆ ಹೋಗೋದಿಲ್ಲ, ನಾನು ಜನ ಜೊತೆ ಜಾಸ್ತಿ ಬೆರೆಯೋಕೆ ಹೋಗೋದಿಲ್ಲ. ಆದರೆ ನನ್ನ ಮಗಳು ನನಗೆ ಅಪೋಸಿಟ್ ಆಗಿರ್ತಾಳೆ. ಇವತ್ತು ಬಂದುಬಿಟ್ಟು ಸ್ಕೂಲ್ನಲ್ಲಿ ಅವಳು ಮ್ಯಾಥ್ಸ್ ಮತ್ತು ಸೈನ್ಸ್ನಲ್ಲಿ ಸ್ವಲ್ಪ ಕಮ್ಮಿ ಮಾರ್ಕ್ಸ್ ಬಂದಿದೆ ಅಂತ ಟೀಚರ್ಸ್ ಹೇಳಿದ್ರು. ಅಫ್ಕೋರ್ಸ್ ಸ್ವಲ್ಪ ಎಕ್ಸ್ಪೆಕ್ಟೇಷ್ ಎಕ್ಸ್ಪೆಕ್ಟೇಷನ್ಗಿಂತ ಸ್ವಲ್ಪ ಕಮ್ಮಿ ಇದೆ. ನನಗೂ ಅಷ್ಟೇ, ನನಗೆ ಮ್ಯಾಥ್ಸು ಮತ್ತು ಸೈನ್ಸ್ ಹೇಳ್ಕೊಡೋದಕ್ಕೆ ತುಂಬಾ ಕಷ್ಟ. ಯಾಕಂತಂದರೆ ನಾವೆಲ್ಲ ಓದಿದ್ದು ಕನ್ನಡ ಮೀಡಿಯಮ್ಮು. ಕನ್ನಡ ಮೀಡಿಯಮ್ ಓದುವಾಗಲೇ ನನಗೆ ತುಂಬ ಕಷ್ಟಪಟ್ಟು ಈ ಮ್ಯಾಥ್ಸು ಅಂದರೆ ನಮ್ಮ ಗಣಿತ ವಿಜ್ಞಾನದಲ್ಲಿ ತುಂಬ ಕಷ್ಟಪಟ್ಟು ಮಾರ್ಕ್ಸ್ ತೆಗೆದ್ವಿ. ಇನ್ನು ಈ ಇಂಗ್ಲೀಷ್ ಮೀಡಿಯಮ್ ಮಕ್ಳಿಗೆ ಹೋಗಿ ನಾವು ಹೇಳ್ಕೊಡೋಕ್ಕಾಗುತ್ತಾ? ಆ ಬುಕ್ಸ್ ಏನಾರು ಎತ್ತು ಕೈಲಿ ಇಟ್ಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ತಲೆ ಫುಲ್ಲು ಗಿರ್ರಂತ ತಿರ್ಗೋಗ್ಬಿಡುತ್ತೆ. ಹಂಗೂ ಕೇಳ್ತೀನಿ ಟ್ಯೂಷನ್ಗೆ ಏನಾದ್ರು ಹೋಗೋಗಿರು ಹೋಗಮ್ಮ ಅಂತ ಅಂದ್ಬಿಟ್ಟು, ಬಿಲ್ಕುಲ್ ಇಲ್ಲ ಅಂತ ಹೇಳಿದಾಳೆ, ಟ್ಯೂಷನ್ಗೆ ಹೋಗಲ್ಲ ಅಂತ ಅಂದ್ಬಿಟ್ಟು. ನೋಡಬೇಕು ಮುಂದಿನ ದಿನಗಳಲ್ಲಿ ಏನಾದ್ರು ಸ್ವಲ್ಪ ಪ್ರಯತ್ನ ಹಾಕಿ ಬೇರೆ ಏನಾದ್ರು ಸ್ಟ್ರಾಟಜಿ ಕಂಡುಹಿಡಿದ್ಬಿಟ್ಟು ಅವಳಿಗೆ ಸ್ವಲ್ಪ ಸೈನ್ಸು ಮತ್ತು ಮ್ಯಾಥ್ಸು ಈಸಿ ಆಗಂಗೆ ನಾನು ಮಾಡಬೇಕು. ನಿಮ್ಗೇನಾದ್ರು ಐಡಿಯಾ ಇದ್ದರೆ ದಯವಿಟ್ಟು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅವಳಿಗೆ ಮ್ಯಾಥ್ಸ್ ಮತ್ತು ಸೈನ್ಸಲ್ಲಿ ಹೇಗೆ ಇಂಪ್ರೂವ್ ಮಾಡೋದು ಅಂತ ಅಂದ್ಬಿಟ್ಟು. ಯಾಕಂದರೆ ಟ್ಯೂಷನ್ಗೂ ಹೋಗೋಲ್ಲ ಅಂತ ಕೂತಿದ್ದಾಳೆ. ಸೊ ಮೀಟಿಂಗೆಲ್ಲ ಮುಗಿಸ್ಕೊಂಡು ಇನ್ನು ಮನೆ ಕಡೆ ವಾಪಸ್ ಬರ್ತಾ ಇದ್ದೀನಿ. ಇದು ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಈಗ ಸದ್ಯಕ್ಕೆ ತೋರಿಸಿರೋದು, ನಾವು ಸುಮಾರು ಈ ಏರಿಯಾಗೆ ಬಂದು, ಅಂದರೆ ನಾನು ಬಂದು ಒಂದು ನಾಲ್ಕು ವರ್ಷ ಆಯಿತು. ಆದರೆ ನಮ್ಮ ಅಪ್ಪ ಅಮ್ಮ ಬಂದು ಆಲ್ಮೋಸ್ಟ್ ಒಂದು ಒಂದು ಹದಿನೈದು ವರ್ಷ ಆಗಿದೆ ಈ ಏರಿಯಾಗೆ ಬಂದುಬಿಟ್ಟು. ನಾನೀಗ ನಾಲ್ಕು ವರ್ಷದ ಹಿಂದ್ಗಡೆ ನಾನು ಏನು ಬಂದಿದ್ನು ಅಂದರೆ, ನನ್ನ ಮಗಳಿಗೆ ಅಡ್ಮಿಷನ್ ಎಲ್ಲ ಮಾಡೋಕ್ಕೆ ಹೋಗುವಾಗ ಈ ಏರಿಯಾ ಹೇಗಿತ್ತು ಅಂದರೆ ಕಂಪ್ಲೀಟಾಗಿ ಖಾಲಿ ಇತ್ತು. ಒಂದು ಗೋಡೆ ಇರಲಿಲ್ಲ, ಏನೂ ಇರಲಿಲ್ಲ. ಮತ್ತು ಇದೆಲ್ಲ ಬರೀ ಈ ನೀಲಗಿರಿ ಅಂತ ಬರುತ್ತಲ್ಲ, ಬರೀ ನೀಲಗಿರಿ ತೋಪೆ ಇದ್ದಿದ್ದು. ಹೆಂಗಾಗೋಗಿದೆ ನೋಡಿ, ಜಸ್ಟ್ ನಾಲ್ಕೈದು ವರ್ಷದಲ್ಲಂತೂ ಎಷ್ಟು ಚೇಂಜಸ್ ಆಗೋಗಿದೆ. ಇನ್ನು ಐದು ವರ್ಷಕ್ಕೆ ಈ ಊರು ಹೆಂಗಿರುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಮನೆಗೆ ಬಂದು ನನ್ನ ಮಗಳ ಹತ್ರ ಮಾತಾಡಿದೆ, ಪೇಪರ್ಸಲ್ಲಿ ನೀನು ಮಾರ್ಕ್ಸ್ ಎಲ್ಲ ಕಮ್ಮಿ ತೆಗೆದಿದ್ಯಾ ಸೈನ್ಸ್ ಮತ್ತು ಮ್ಯಾಥ್ಸಲ್ಲಿ ಅಂತ ಅಂದ್ಬಿಟ್ಟು. ಹಾಗೆ ಅಂತೂ ಬಿಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ಕೂತು ಒಂದು ಕ್ವೆಶನ್ ಬ್ಯಾಂಕ್ನ ಸರ್ಚ್ ಮಾಡಿ ನಾನು ಅವಳಿಗೆ ಒಂದು ಆರ್ಡ್ರ್ ಮಾಡಿದ್ದೀನಿ. ಆ ಸದ್ಯಕ್ಕೆ ಆ ಕ್ವೆಶನ್ ಬ್ಯಾಂಕ್ ಬಂದಮೇಲೆ ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳಿದ್ದೀನಿ ಅವಳಿಗೆ.
ನೀನು ಅರ್ಶಿನ ಇಡಮ್ಮ, ನಾ ಕುಂಕುಮ ಇಡ್ತೀನಿ.
ಅಂದರೆ ಮಿಕ್ಕಿದ ಸಬ್ಜೆಕ್ಟ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾಳೆ ಆ್ಯಕ್ಚುಲಿ ಹೇಳಬೇಕಂತಂದರೆ. ಈ ಸ್ವಲ್ಪ ಮ್ಯಾಥ್ಸಲ್ಲಿ ಯಾಕೋ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ ಮಾರ್ಕ್ ಬಂದಿರಲಿಲ್ಲ.
ಅರ್ಶಿನ ಕೊಡಿ ಅಮ್ಮ,
ಹೇಳಿದ್ದಾಳೆ, ಈ ಸತಿ ಅಮ್ಮ ಈ ಸತಿ ಒಂದು ಸತಿ ಚಾನ್ಸ್ ಕೊಡು, ಈ ಎಫ್ ಎ ತ್ರೀನಲ್ಲಿ ಚೆನ್ನಾಗಿ ಮಾರ್ಕ್ಸ್
ಕೊಡಮ್ಮ ಅರ್ಶಿನ.
ನೀನು ಅರ್ಶಿಣ ಇಡು, ನಾನು ಕುಂಕುಮ ಇಡ್ತೀನಿ, ಹಂಗಾರು ಮಾಡು.
ತೆಗಿತೀನಿ, ಸಪೋಸ್ ಏನಾದ್ರು ಆಗಲಿಲ್ಲ ಅಂತಾರೆ ನಾನು ಟ್ಯೂಷನ್ಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು. ಯಾಕಂದರೆ ಮ್ಯಾಥ್ಸಲ್ಲಿ ಸ್ವಲ್ಪ ಕಾನ್ಸೆಪ್ಟ್ಗಳಿಗೆ ಅರ್ಥವಾಗ್ತಾ ಇಲ್ಲ. ಅವಳೇ ಏನು ಹೇಳ್ತಾಳೆ ಅಂದರೆ, ನಾನು ಪ್ರಿಪೇರ್ ಮಾಡ್ಕೊಂಡು ಹೋಗಿರ್ತೀನಿ ಅಮ್ಮ, ಬಟ್ ಅಲ್ಲಿ ಟ್ವಿಸ್ಟ್ ಮಾಡಿ ಕೇಳ್ತಾರೆ, ಸೊ ನನಗೆ ಕನ್ಫ್ಯೂಸ್ ಆಗ್ತಿದೆ ಅಂತ ಅಂದ್ಬಿಟ್ಟು. ಸಪೋಸ್ ಏನಾದ್ರು ಈ ನೆಕ್ಸ್ಟ್ ಬರೋ ಟೆಸ್ಟಲ್ಲಿ ಅಂದರೆ ಎಫ್ ಎ ತ್ರೀನಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂದರೆ ಟ್ಯೂಷನ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ. ನಾನು ನೋಡ್ತೀನಿ, ಟ್ಯೂಷನ್ಗೆ ಎಲ್ಲಾದ್ರು ಹಾಕ್ಬೇಕು ಅಂದ್ಕೊಂಡಿದ್ದೀನಿ ನಾನು. ಇನ್ನು ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಹೂವು ತಂದಿದ್ದೆಲ್ಲ ನೆನ್ನೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಹೂವು ಎಲ್ಲ ತಂದಿದ್ದೆ ನಾನು. ಎಲ್ಲ ಪೂಜೆಗೆಲ್ಲ ಹಾಕಿ ರೆಡಿ ಮಾಡಿದ್ದಾಯಿತು. ಕೊನೆಗೆ ಅಂತೂ ಇಂತೂ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಕೂಡ ಮಾಡಿದ್ದಾಗೋಯ್ತು ಇವತ್ತು. ಏನೋ ಪೂಜೆ ಕೆಲಸ ಎಲ್ಲ ಮುಗೀತು. ಅಮ್ಮ ಸ್ವಲ್ಪ ಹೊತ್ತು ಲ್ಯಾಪ್ಟಾಪಲ್ಲಿ ಸಾಂಗ್ಸ್ ನೋಡ್ತೀನಿ ಅಂತಲ್ಲ, ಯೂಟ್ಯೂಬ್ ನೋಡ್ತೀನಿ ಅಂತಂದ್ಲು. ನಮ್ಮ ಮನೆಯಲ್ಲಿ ಟಿ ವಿ ಬಂದುಬಿಟ್ಟು ರಿಪೇರಿ ಆಗೋಗಿದೆ. ಅದು ರಿಪೇರಿ ಮಾಡಿಸ್ಬೇಕಂತ ಕೇಳಿದ್ರೆ ಒಂದು ಏಳೆಂಟು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಬದಲು ಒಂದು ಹೊಸ ಟಿ ವಿನೇ ತೊಗೋಬೋದು ಅಂತ ನಾನು ಸದ್ಯಕ್ಕಂತ ಸುಮ್ಮನೆ ಇದ್ದೀನಿ. ನೋಡೋಣ, ದುಡ್ಡಿರುವಾಗ ತೊಗೊಳ್ಳೋಣ. ಇನ್ನು ರಾತ್ರಿ ಊಟಕ್ಕೆ ಇವತ್ತು ಅನ್ನ ಸಾಂಬಾರೆಲ್ಲ ತಿಂದು ತಿಂದು ಬೋರ್ ಹೊಡೆದೋಗಿದೆ. ಅದಕ್ಕೆ ಸ್ವಲ್ಪ ಚಪಾತಿ ಮಾಡಿಕೊಂಡು ಹಾಗೆಯೇ ಗೋರಿಕಾಯಿ ಇತ್ತು, ಅದು ಸ್ವಲ್ಪ ಪಲ್ಯ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ ನಾನು. ನನ್ನ ಮಗಳು ಇಟ್ಕೊಂಡು ನೋಡಿ, ನಾವು ಹೊಸ ಟೆಕ್ನಿಕ್ ಯೂಟ್ಯೂಬಲ್ಲಿ ನೋಡಿಕೊಂಡು ಸುಮ್ಮನೆ ಹಸಿಟ್ಟೆಲ್ಲ ಜಲ್ದಿ ಆಡಿಸ್ತಾಯಿದ್ರು ತುಂಬ ಗಲೀಜಾಗುತ್ತೆ, ನೆಲದ ಮೇಲೆಲ್ಲ ಬೀಳುತ್ತೆ ಅಂತ ಅಂದ್ಬಿಟ್ಟು ಏನೋ ಕಪ್ಪಲ್ಲೆಲ್ಲ ಹಾಕಿ ಪ್ಲ್ಯಾನ್ ಮಾಡಿದ್ಲು. ವರ್ಕೌಟ್ ಆಗಲಿಲ್ಲ ಅವಳಿಗೆ. ಮತ್ತು ಅದೇ ಹಳೆ ಟೆಕ್ನಿಕ್, ನಾವೇನು ಮಾಡ್ತೀವಿ ಆ ಟೆಕ್ನಿಕ್ ಮಾಡ್ತಾಯಿದ್ದಾಳೆ.
ಅಮ್ಮ, ಚೆಫ್ಗಳೆಲ್ಲ ನೋಡ್ದಮ್ಮ ಅಡ್ಗೆ ಮಾಡ್ಬೇಕಾದ್ರೆ ಎಷ್ಟು ಗಲೀಜು.
ನೀನು ಬರೀ ಒಂದು ಚಪಾತಿ ಇಸ್ಕೋಕೆ ಇಷ್ಟು ಮಾಡಿದ್ರೆ ಹೆಂಗಮ್ಮ? ಇನ್ನು ಇವತ್ತಿನ ರಾತ್ರಿ ಊಟಕ್ಕೆ ಬಂದುಬಿಟ್ಟು ಸ್ವಲ್ಪ ಗೋರಿಕಾಯಿ ಪಲ್ಯ, ಅಂದರೆ ಫ್ರಿಜ್ಜಲ್ಲಿ ಗೋರಿಕಾಯಿ ಇತ್ತು, ಗೋರಿಕಾಯಿ ಪಲ್ಯ ಮಾಡಿಬಿಟ್ಟು ಹಾಗೆ ಚಪಾತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ ನಾನು.
ಆದರೆ ನಮ್ಮ ಅಕ್ಕ ಗೋರಿಕಾಯಿ ಪಲ್ಯ ತಿನ್ನಲ್ಲ ಅಂತಂದರು. ಬಟ್ ಸ್ವಲ್ಪ ಸಾರಿದೆ, ಅದೇ ಸಾರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ನೀನು ಚಪಾತಿ ಮಾತ್ರ ಮಾಡಿ ಕಳಿಸು ಅಂತಂದರು. ಸರಿ, ನಮ್ಮ ಅಕ್ಕಗೆ ಮತ್ತು ನಮ್ಮ ಬಾವಾಗೆ ಚಪಾತಿ ಹಾಗೆ ಗೋರಿಕಾಯಿ ಪಲ್ಯ ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೆ ನಾನು. ಬೆಳಿಗ್ಗೆಯಿಂದಲೂ ಸ್ವಲ್ಪ ತುಂಬ ಟಯರ್ಡಾಗಿ ಹೋಗಿತ್ತು, ಅದು ಇದು ಕೆಲಸ ಅಂತ ಅಂದ್ಬಿಟ್ಟು. ನನ್ನ ಮಗಳಿದ್ದಾಳೆಲ್ಲ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ. ಇವತ್ತು ಫಸ್ಟ್ ಟೈಮ್ ಬಂದುಬಿಟ್ಟು ಗೋಧಿ ಹಿಟ್ಟನ್ನ ನಾನೇ ಇವತ್ತು ಕಲಿಸ್ತೀನಿ ಅಂತ ಹೇಳಿದ್ಲು. ಕಿಚನಲ್ಲಿ ಟ್ರೈ ಮಾಡಿದ್ಲು ಮಾಡೋದಕ್ಕೆ, ಬಟ್ ಅವಳ ಕೈನಲ್ಲಿ ಆಗಲಿಲ್ಲ. ಸರಿ ಆಯಿತು, ಎತ್ಕೊಂಡೋಗಿ ಹಾಲಲ್ಲಿ ಮಾಡೋಗಮ್ಮ ಅಂದಿದ್ದಕ್ಕೆ ಹಾಲಲ್ಲಿ ಕೂತ್ಕೊಂಡು ನೀಟಾಗಿ ಕಲಿಸ್ಕೊಂಡು ಕೊಟ್ಟಳು ನನಗೆ. ಚೆನ್ನಾಗಿ ಕಲಿಸಿದ್ಲು ಹೇಳಬೇಕಂತಂದರೆ. ಹಾಗೆಯೇ ನೋಡಿ ಲಾಸ್ಟಲ್ಲಿ ವೀಡಿಯೋ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಬಂದ್ಬಿಟ್ಟು ನಾನು ಮಾಡ್ತೀನಮ್ಮ ಅಂತಂದ್ಬಿಟ್ಟು ಒಂದು ಟ್ರೈ ಮಾಡ್ತಾಯಿದ್ದಾಳೆ ಎಲ್ಲನೂ. ಮತ್ತು ಈ ಕಡೆ ಚಪಾತಿ ಹಾಗೆ ಗೋರಿಕಾಯಿ ಪಲ್ಯ ಎಲ್ಲ ರೆಡಿ ಆಯಿತು. ಇನ್ನು ನಮ್ಮ ಅಕ್ಕವ್ರಿಗೆ ಪಾರ್ಸಲ್ ಮಾಡಿಬಿಟ್ಟು, ಅಂದರೆ ಅವೆಲ್ಲ ನೀಟಾಗಿ ಬಾಕ್ಸಲ್ಲಿ ಹಾಕಿ ಕಳಿಸಿ ಪಾರ್ಸಲ್ ಮಾಡಿದ್ದಾಯಿತು ಇವತ್ತು. ಇನ್ನು ನೆಕ್ಸ್ಟ್ ನಾವು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದೇ ಕೆಲಸ. ಇವತ್ತು ಬಂದ್ಬಿಟ್ಟು ನಮ್ಮ ಅಕ್ಕವ್ರ ಮನೆಯಲ್ಲಿ ನಮ್ಮ ಭಾವ ಪೂಜೆ ಮಾಡಿದರು. ಅದನ್ನು ನಮ್ಮ ಅಕ್ಕ ವೀಡಿಯೋ ಹಂಚಿ ವೀಡಿಯೋ ಹಾಕಿದ್ಲು, ನನಗೆ ಕಳಿಸ್ಕೊಟ್ಲು. ಯಾಕಂದರೆ ಸ್ವಲ್ಪ ಅಕ್ಕನಿಗೆ ಮೈಗೆ ಹುಷಾರಿಲ್ಲ, ಅದಕ್ಕೆ ಅಕ್ಕ ಮನೇಲಿ ಏನೂ ಪೂಜೆ ಎಲ್ಲ ಮಾಡ್ತಾ ಇಲ್ಲ. ಇಲ್ಲಾಂದಿದ್ರೆ ನಮ್ಮ ಅಕ್ಕನ ಮನೇಲಂತೂ ದೇವಸ್ಥಾನನೇ ಇಳಿಸ್ಬಿಟ್ಟಿರೋರು ಯಾವಾಗಲೂ. ಅವ್ರು ಒಂಥರ ಯಾವಾಗಲೂ ಈ ಪೂಜೆ ವ್ರತ ಅದು ಇದು ಮಾಡ್ಕೊಂಡಿರ್ತಾರೆ. ನನಗೂ ಒಂದೊಂದು ಸತಿ ಫೀಲ್ ಆಗುತ್ತೆ, ಅಯ್ಯೋ ನನಗೂ ಯಾವುದು ವ್ರತ ಎಲ್ಲ ಮಾಡೋಕ್ಕಾಗಲ್ವಲ್ಲ, ಇಲ್ಲ ಫಾಸ್ಟಿಂಗೆಲ್ಲ ಉಪವಾಸ ಎಲ್ಲ ಮಾಡೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗುತ್ತೆ, ಈ ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ಟಯರ್ಡ್ ಆಗ್ಬಿಡುತ್ತೆ. Most of the time tired ಆಗ್ಬಿಡೋದ್ರಿಂದ ಇದೆಲ್ಲ ನಾನು ಮಾಡೋಕ್ಕೋಗೋದಿಲ್ಲ. ಇನ್ನು ಅವ್ರಿಗೆ ಪಾರ್ಸಲ್ ಮಾಡಿ ಕಳಿಸಿದಾಯಿತು. ಈ ಕಡೆ ನನ್ನ ತಂಗಿ ಬಂದುಬಿಟ್ಟು ಫ್ರೈಡ್ ರೈಸ್ ಮಾಡ್ತೀನಿ ಅಂತಂದ್ಲು. ಅವಳು ಬಂದುಬಿಟ್ಟು ಈ ರೈಸ್ಗಳು ಅಂದರೆ fried rice, pepper rice, coconut rice ಮಾಡೋದ್ರಲ್ಲೆಲ್ಲ ಸ್ವಲ್ಪ ಎಕ್ಸ್ಪರ್ಟು. ಅಂದರೆ ಒಂಥರ ಇನ್ಸ್ಟೆಂಟ್ ಫುಡ್ಡುಗಳು ಚೆನ್ನಾಗೇ ಮಾಡ್ತಾಳೆ ಅವಳು ಹೇಳಬೇಕಂತಂದರೆ. ಯೂಶ್ವಲಿ ನಾನು ಶುಕ್ರವಾರ ರಾತ್ರಿ ಅಥವಾ ಶನಿವಾರ ರಾತ್ರಿ ಅಂತ ಬಂದರೆ ಇವರೆಲ್ಲರ ಜೊತೆ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ಟೈಮ್ ಹೋಗೋದು ಎಷ್ಟಂತ ಗೊತ್ತೇ ಆಗೋದಿಲ್ಲ. ಯಾಕಂತಂದರೆ ಮಾರನೇ ದಿನ ಯೂಶ್ವಲಿ ರಜೆ ಇರುತ್ತಲ್ವ, ಸೊ ತಡವಾಗಿ ಎದ್ರು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಆಲ್ಮೋಸ್ಟ್ ಟೈಮ್ ಸ್ಪೆಂಡ್ ಮಾಡ್ತೀನಿ. ಇದು ಹಿಂಗೆ ಮಾಡ್ತಾ ಮಾಡ್ತಾ ನೋಡ್ರೆ ಟೈಮ್ ನೋಡ್ರೆ ಹನ್ನೊಂದು ಕಾಲು ಕೂಡ ಆಗೋಯ್ತು. ಇನ್ನು ಹೋಗಿ ಮಲ್ಕೊಂಡು ನಿದ್ದೆ ಮಾಡೋಣ, ಬೆಳಿಗ್ಗೆ ಎದ್ದೊಳ್ಬೇಕಲ್ವ ಅಂತ ಅಂದ್ಬಿಟ್ಟು ನನ್ನ ಮನೆಗೆ ನಾನು ವಾಪಸ್ ಬಂದಾಯಿತು. ಸೊ ಹೀಗಿತ್ತು ನನ್ನ ಇವತ್ತಿನ ದಿನ. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೇನೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.